ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ 14ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಹೇಗೆ ಕೈಕೇಯಿ ಆ ಎರಡು ವರಗಳನ್ನ ಕೇಳ್ತಾಳೆ, ಮತ್ತೆ ಅದನ್ನ ಕೇಳಿದ ತಕ್ಷಣ ದಶರಥ ರಾಜನಿಗೆ ಎಷ್ಟೊಂದು ಆಘಾತ ಆಗುತ್ತೆ ಅಂದ್ರೆ ಅವರು ಶಾಕ್ ಆಗಿ ಅವ್ರು ಮೂರ್ಛೆ ಆಗ್ಬಿಟ್ಬಿಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವರು ಮತ್ತೆ ಅಲರ್ಟ್ ಆಗ್ತಾರೆ. ಆ ಸಮಯದಲ್ಲಿ ಅವ್ರು ನೋಡ್ತಾರೆ, ಇದೇನು ಈಗ ಇದೆಲ್ಲ ನನ್ ಕಲ್ಪನೆ ಮಾಡಿದ್ದ, ಇಲ್ಲ ನನ್ ಕನ್ಸ, ಒಂಥರ ಕೆಟ್ಟ ಕನ್ಸ್ ತರ ಬಂತಲ್ಲ, ಏನಿದು ಅಂತ ಅನ್ಕೊಂಡು ಈ ಕಡೆ ಆ ಕಡೆ ನೋಡ್ತಾರೆ. ನೋಡಿದ್ರೆ ಅದೇ ಕೈಕೇಯಿ ಅದೇ ಕೋಪಿಷ್ಟ ಮುಖವನ್ನ ಇಟ್ಕೊಂಡು ಅಲ್ಲೇ ಹಂಗೆ ಕೂತಿದ್ದಾಳೆ ಅವ್ರನ್ನ ಗುರಾಯಿಸ್ಕೊಂಡು. ಅವಾಗ ಅವ್ರಿಗೆ ಗೊತ್ತಾಗತ್ತೆ, ಓಹೋ ನಾನು ಅದೆಲ್ಲ ನನ್ ಕಲ್ಪನೆ ಅಲ್ಲ, ನಿಜವಾಗ್ಲೂ ಇದ್ ನಡ್ದೋಗಿರೋದು. ಈಗ ಅವ್ರು ಏನ್ ಮಾಡ್ತಾರೆ, ಆ ಕೈಕೇಯಿ ಹತ್ರ ಏನೋ ಒಂದ್ ಸ್ವಲ್ಪ ಕೇಳಿ ಮಾತಾಡಿ ಇವಳ ಮನ್ಸನ್ ಚೇಂಜ್ ಮಾಡ್ಸೋಣ ಅಂತ ಆ ಉದ್ದೇಶದಿಂದ ಮಾತಾಡಕ್ ಶುರು ಮಾಡ್ತಾರೆ. ಅವ್ರು ಕೇಳ್ತಾರೆ, ನೀನ್ ಹಿಂಗ್ ಇದನ್ ಕೇಳ್ತಾ ಇದೀಯಾ, ನಿಜವಾಗ್ಲೂ ನಿಂಗೆ ರಾಮನ್ ಮೇಲೆ ಒಂಚೂರು ಪ್ರೀತಿ ಇಲ್ವಾ, ಅದ್ ಹೆಂಗ್ ನೀನ್ ಈ ತರ ಹೇಳಕ್ ಸಾಧ್ಯ, ನಿಂದ್ ಭರತನ್ಗೆ ರಾಜ್ಯ ಅಂತ ನೀನ್ ಕೇಳ್ತಾ ಇದೀಯಾ, ನಿಜವಾಗ್ಲೂ ಭರತನೇ ಅದಕ್ಕೆ ಒಪ್ಕೋತಾನ ಅಂತ ಕೇಳ್ತಾರೆ. ನನಗ್ ಗೊತ್ತು ನನ್ ಮಗನ್ಗೆ ಏನೇನ್ ಒಳ್ಳೇದು ಅಂತ, ನನಗ್ ಗೊತ್ತು, ನಾನ್ ಅವನಿಗೋಸ್ಕರನೇ ನಾನ್ ಮಾಡ್ತಾ ಇರೋದು ಅಂತ ಹೇಳ್ತಾಳೆ ಕೈಕೇಯಿ. ಇಲ್ಲ, ರಾಮ ಯಾಕೆ ಹೋಗ್ಬೇಕು ವನವಾಸಕ್ಕೆ, ಅವನ್ ಏನ್ ತಪ್ಪು ಮಾಡ್ದ, ಯಾಕೆ ಅವನಿಗೆ ಇದ್ ಮಾಡ್ತಾ ಇದೀಯಾ ನೀನು ಅಂತ ಹೇಳಿದ್ರೆ, ನನಗ್ ಗೊತ್ತಿಲ್ಲ ಅದೆಲ್ಲ, ನೀವು ನನಗ್ ಮಾತ್ ಕೊಟ್ಟಿದ್ರಲ್ವಾ, ಅದನ್ನ ನೀವು ಇವಾಗ ನೀವು ಕೊಟ್ಟಿದ್ ಮಾತನ್ನ ಕಾಪಾಡ್ಬೇಕಲ್ವಾ ಅಂತ ಹೇಳ್ತಾಳೆ. ಇಲ್ಲ ಸರಿ, ಭರತನ್ನೇ ರಾಜ ಮಾಡ್ತೀನಿ, ಆದ್ರೆ ರಾಮ ಇಲ್ಲಿ ಇರ್ಲಿ, ರಾಮ ಇಲ್ಲಿಂದ ಹೋಗ್ಬಿಟ್ರೆ ವನವಾಸ ಅಂತ ನಾನ್ ಹಂಗ್ ಕಳಿಸ್ಬಿಟ್ರೆ ನನಗ್ ಜೀವ ಇರಲ್ಲ, ನನ್ಗೆ ನಾನೇ ಸತ್ತೋಗ್ಬಿಡ್ತೀನಿ, ನನಗ್ ಅದೆಲ್ಲ ಗೊತ್ತಿಲ್ಲ, ನೀವು ನನಗ್ ಮಾತ್ ಕೊಟ್ಟಿದ್ದೀರಾ, ನೀವ್ ಅದನ್ನ ಕಾಪಾಡ್ಬೇಕು, ನಾನ್ ಕೇಳಿದ ವರ ನನಗ್ ಬೇಕು ಅಂತಾಳೆ ಅವಳು. ಹಾಗೆ ಈ ದಶರಥ ರಾಜನ್ಗೆ ತುಂಬಾ ಕೋಪ ಬರುತ್ತೆ, ನೀನೇನ್ ಮನ್ಷಿನಾ, ನೀನ್ ರಾಕ್ಷಸಿನಾ, ಏನ್ ಹಿಂಗ್ ಆಡ್ತಾ ಇದೀಯಾ ಅಂತ ಆತರ ಮತ್ತೆ ಅವಳನ್ನ ಬೈದು ಕೋಪ ಮಾಡ್ಕೊಂಡು ಮತ್ತೆ ಮೂರ್ಛೆ ಆಗ್ತಾರೆ. ಮತ್ತೆ ಎಚ್ಚರ ಆಗುತ್ತೆ. ಮತ್ತೆ ಇನ್ನೊಂದಷ್ಟು ಟ್ರೈ ಮಾಡ್ತಾರೆ, ಈ ತರ ಮಾಡೋದ್ ಬೇಡ, ಅದು ಒಳ್ಳೇದಲ್ಲ, ಇದ್ ನಿನ್ಗೆ ಒಳ್ಳೇದಲ್ಲ, ಭರತನೇ ಇದನ್ನ ಒಪ್ಪಲ್ಲ ಅಂದ್ರೆ, ಅದೆಲ್ಲ ನೀವು ಮಾತಾಡ್ಬೇಡಿ, ನನಗ್ ನೀವು ಮಾತು ಕೊಟ್ಟಿದ್ದೀರಾ. ಆಮೇಲೆ ತುಂಬಾ ವ್ಯಂಗ್ಯವಾಗಿ ಒಂಥರ ಸರ್ಕಾಸ್ಟಿಕ್ ಆಗಿ ಹೇಳ್ತಾಳೆ ಕೈಕೇಯಿ, ಓ ಇಷ್ಟೇನಾ ನೀವು ಮತ್ತೆ ಹೇಳಿದ್ದು, ಎಲ್ಲ ಏನೋ ನೀವು ರಘುವಂಶದವರು ಯಾವತ್ತು ಕೊಟ್ಟಿದ್ ಮಾತಿಂದ ಹಿಂದೆ ಹೋಗಲ್ಲ ಅಂತ ಹೇಳ್ತೀರಲ್ಲ, ಅಷ್ಟೆಲ್ಲ ಜಂಬ ಹೇಳ್ಕೋತೀರಲ್ಲ, ಮತ್ತೆ ಇಷ್ಟೇನಾ ನೀವಿದೇನಾ ಕಲ್ತಿರೋದು, ನಿಮ್ ವಂಶದಲ್ಲಿ ಇದೇನಾ ಪ್ರಾಕ್ಟೀಸು ಅಂತಾಳೆ. ಆವಾಗ ಏನೇನೋ ಮಾತಾಡಿ ಇದೆಲ್ಲ ಆದ್ಮೇಲೆ ದಶರಥ ರಾಜನ್ಗೆ ಗೊತ್ತಾಗುತ್ತೆ, ಓ ಇನ್ಮೇಲೆ ಇನ್ನೇನು ಮಾಡಿ ಇವಳ ಮನ್ಸನ್ನ ನಾನು ಚೇಂಜ್ ಮಾಡಕ್ ಆಗಲ್ಲ ಅಂತ, ನಾ ಕೇಳಲೇಬೇಕು, ನಾನ್ ಆ ವರ ಕೊಟ್ಟಿದ್ದೇ ತಪ್ಪು ಅನ್ನೋ ತರ ಅನ್ಕೊಂಡು ಇವಾಗ ಅವ್ರಿಗೆ ಅಸಹಾಯಕರಾಗ್ಬಿಡ್ತಾರೆ. ಹಂಗೆ ಮೂರ್ನಾಲ್ಕು ಸರಿ ಮೂರ್ಛೆ ಆಗಿ ಮತ್ತೆ ಎಚ್ಚರ ಆಗಿ ಹಂಗೇ ಇದೆ. ಇಷ್ಟರಲ್ಲಿ ಬೆಳಗಾಗ್ಬಿಡುತ್ತೆ. ಸುಮಂತ್ರ ಅವ್ರ ಮಂತ್ರಿ ಅಲ್ಲಿ ಬರ್ತಾನೆ, ರಾಜನ್ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಯಜ್ಞಶಾಲೆಗೆ ಹೋಗಿ ಯಜ್ಞ ಎಲ್ಲ ಆಗಿ ಈಗ ಪಟ್ಟಾಭಿಷೇಕ ಆಗ್ಬೇಕಲ್ಲ ಅಂತ ಅವ್ನ್ ಬರ್ತಾನಲ್ಲಿ. ಅವ್ನ್ ಬಂದ್ರೆ ಈ ದಶರಥ ರಾಜನ್ಗೆ ಏನು ಮಾತಾಡಕ್ ಒಂದು ಶಕ್ತಿನೇ ಇಲ್ಲ, ಮುಖ ತಿರ್ಗಿಸ್ಕೊಂಡು ಅತ್ಕೊಂಡ್ ಹಂಗೆ ಕೂತಿದ್ದಾರೆ. ಅವ್ರಿಗೆ ಎಷ್ಟು ಬೇಜಾರಂದ್ರೆ ಅವ್ರಿಗೊಂದು ರಿಯಾಕ್ಷನ್ನೇ ಬರ್ತಾ ಇಲ್ಲ, ಒಂಥರ ಆಗ್ಬಿಟ್ಟಿದ್ದಾರೆ. ಈ ಸುಮಂತ್ರ ಬಂದ್ ಕೇಳಿದಾಗ ಕೈಕೇಯಿ ಹೇಳ್ತಾಳೆ, ಇಡೀ ರಾತ್ರಿ ರಾಜ ನಿದ್ದೆ ಮಾಡಿಲ್ಲ, ಈ ಪಟ್ಟಾಭಿಷೇಕದ್ದೇ ವಿಚಾರ ಎಲ್ಲ ಮಾಡ್ಕೊಂಡು ಅವ್ರು ಏನೋ ಹೇಳ್ಬೇಕಂತೆ ರಾಮನಿಗೆ, ನೀವು ತಕ್ಷಣ ಹೋಗಿ ಇವಾಗ ರಾಮನ್ನ ಇಲ್ಲಿ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಸರಿ, ಸುಮಂತ್ರ ಹೋಗಿ ರಾಮನ್ನ ಕರ್ಕೊಂಡ್ ಬರ್ತಾರೆ. ರಾಮ ಅಲ್ಲಿ ಎಲ್ಲ ರೆಡಿಯಾಗಿ ಎಲ್ಲ ಇದಾಗಿ ತಯಾರಿ ಮಾಡ್ಕೊಂಡು ಇರ್ತಾನೆ. ಈ ಸುಮಂತ್ರ ಬಂದು ನಿಮ್ ತಂದೆ ಕರೀತಾ ಇದ್ದಾರೆ ಅಂದ್ರೆ ಅವನು ತಂದೆ ಇನ್ನೇನೋ ಇನ್ಸ್ಟ್ರಕ್ಷನ್ ಕೊಡ್ಬೇಕೇನೋ, ಇನ್ನೇನೋ ಆದೇಶ ಇದೆ, ನಾ ಹೋಗ್ ಬರ್ತೀನಿ ಅಂತ ಸೀತೆಗೆ ಹೇಳ್ಬಿಟ್ಟು ಲಕ್ಷ್ಮಣ ರಾಮನ್ ಹಿಂದೆನೆ ಹೋಗ್ತಾನೆ. ಛತ್ರ ಚಾಮರ ಎಲ್ಲ ಹಿಡ್ಕೊಂಡು ಲಕ್ಷ್ಮಣನೂ ಹೋಗ್ತಾನೆ. ಸುಮಂತ್ರನ್ ಜೊತೆ ಅವರು ರಥದಲ್ಲಿ ಬಂದು ಇಲ್ಲಿ ಬಂದ್ರೆ, ಬಂದು ಮಾಮೂಲಿ ಯಾವಾಗ್ಲೂ ಮಾಡೋ ತರ ರಾಮ ಫಸ್ಟ್ ಒಳಗ್ ಬಂದು ಅವರಪ್ಪ ಅವರಮ್ಮ ಇಬ್ರಿಗೂನು ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ನೋಡ್ತಾನೆ, ಯಾಕೆ ತಂದೆ ಈ ತರ ಆಗ್ಬಿಟ್ಟಿದಾರಲ್ಲ, ಏನೋ ತುಂಬಾ ವೀಕ್ ಆದಂಗಿದಾರಲ್ಲ. ಆಮೇಲೆ ದಶರಥನಿಗೆ ಸಾಹಸನೇ ಇಲ್ಲ, ಒಂಥರ ಅವ್ರಿಗೆ ಮುಖನೇ ಇಲ್ಲ, ರಾಮನ್ ಕಣ್ಣಲ್ಲೇ ನೋಡ್ತಾ ಇಲ್ಲ, ಅವ್ರ ಮುಖ ಎಲ್ಲೋ ಇಟ್ಕೊಂಡು ಈ ತರ ಹತ್ಕೊಂಡು ಬೇಜಾರ್ ಮಾಡ್ಕೊಂಡು ಹಂಗ್ ಕೂತಿದ್ದಾರೆ, ಇನ್ನೇನ್ ಮತ್ತೆ ಮೂರ್ಛೆ ಆಗೋ ತರ ಅವಸ್ಥೆಯಲ್ಲಿ ಕೂತಿದ್ದಾರೆ. ಆಗ ರಾಮನಿಗೆ ತುಂಬಾ ಚಿಂತೆ ಆಗುತ್ತೆ. ಕೇಳ್ತಾನೆ ಕೈಕೇಯಿ ಹತ್ರ, ಯಾತಕ್ಕೋಸ್ಕರ ಅಪ್ಪ ಹೀಗಿದ್ದಾರೆ, ಏನಾಗಿದೆ, ನಾನೇನಾದ್ರೂ ತಪ್ಪು ಮಾಡದ್ನಾ, ನನ್ನಿಂದ ತಪ್ಪಾಗಿದ್ಯಾ, ನನ್ ಮೇಲೆ ಕೋಪನಾ ಅವ್ರಿಗೆ ಅಂತ. ಅವರು ರಾಮ ರಾಮ ಅಂತಾರೆ ದಶರಥ ಅಷ್ಟೇ, ಅವ್ರಿಗೆ ಇನ್ನೇನು ಅವ್ರ ಬಾಯಿಂದ ಬರ್ತಾ ಇಲ್ಲ. ಆಮೇಲೆ ರಾಮ ಮತ್ತೆ ಕೇಳ್ತಾನೆ, ಎಷ್ಟು ಸಲಿ ನಾನ್ ಏನೋ ಅಪ್ಪಂಗ್ ಒಂಥರ ಬೇಜಾರಾಗಿದ್ರು ಕೂಡ ನಾನ್ ಏನೇ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಹೇಳ್ತಾ ಇದ್ರಲ್ಲ, ಯಾಕೆ ಈ ತರ ಇದ್ದಾರೆ, ಯಾಕೆ ಅವ್ರು ಮಾತಾಡ್ತಾ ಇದ್ದಾಳೆ ಇಲ್ಲ ಅಂತ ಮತ್ತೆ ಕೇಳ್ತಾನೆ. ಆಗ ಕೈಕೇಯಿ ಹೇಳ್ತಾಳೆ, ಇಲ್ಲ ಅವ್ರೇನೋ ನಿನಗ್ ಹೇಳ್ಬೇಕು ಅಂತ ಇದೆ ಅವ್ರಿಗೆ ಮನ್ಸಲ್ಲಿ, ಆದ್ರೆ ನೀನ್ ಏನ್ ಅನ್ಕೋತೀಯೋ ಅಂತ ಅವ್ರಿಗೆ ಭಯ, ಅದಕ್ಕೆ ಅವ್ರು ಸುಮ್ನಿದ್ದಾರೆ ಅಂತ ಹೇಳ್ತಾಳೆ. ಯಾಕೆ? ಅಯ್ಯೋ ನಮ್ಮಪ್ಪ ಏನಾದ್ರೂ ಹೇಳ್ಬೋದಲ್ಲ ನನ್ಗೆ, ಅವ್ರು ಹೇಳಿದ್ದೆಲ್ಲ ನನ್ಗೆ ವೇದವಾಕ್ಯ ಅಲ್ಲ, ನಾನು ಇಷ್ಟು ವರ್ಷ ಅದನ್ನೇ ಪಾಲಿಸ್ಕೊಂಡ್ ಬಂದಿದ್ದೀನಲ್ಲ, ಅವ್ರು ಏನಾದ್ರೂ ಹೇಳಿ, ಅವ್ರು ಏನ್ ಕೇಳಿದ್ರು ನಾನು ಮಾಡಕ್ ತಯಾರಾಗಿದ್ದೀನಿ ಅಂತಾನೆ. ಏನಂತೆ ಅಪ್ಪ ಅವ್ರಿಗೆ? ಆವಾಗ ಕೈಕೇಯಿ ಇದೆಲ್ಲ ಹಿನ್ನೆಲೆ ಹೇಳ್ತಾಳೆ. ಆ ಶಂಬರಾಸುರನ್ ಜೊತೆ ಆಗಿದ್ದ ಯುದ್ಧ, ಆ ಸಮಯದಲ್ಲಿ ನಾನು ಅವ್ರನ್ನ ಕಾಪಾಡಿದ್ದೆ, ಆವಾಗ ನನ್ಗೆ 2 ವರಗಳನ್ನ ಕೊಟ್ಟಿದ್ರು, ಈಗ ಆ ವರ ನಾನು ಕೇಳ್ತಾ ಇದ್ದೀನಿ, ಅವ್ರು ಕೊಡಕ್ ರೆಡಿ ಇಲ್ಲ, ನನ್ಗೆ ಅವಾಗ ಮಾತು ಕೊಟ್ಟಿದ್ರು, ಈಗಾದ್ರೆ ಅವ್ರು ತಪ್ಪಿಸ್ಕೊಳಕ್ ನೋಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ರಾಮನ್ ಬಹಳ ಶಾಕ್ ಆಗುತ್ತೆ. ಅವ್ರು, ಅಯ್ಯೋ ಅದೆಂಗೆ, ಈ ರಘುವಂಶದಲ್ಲಿ ಯಾರು ಹಂಗ್ ಮಾಡಲ್ವಲ್ಲ, ಅಪ್ಪ ಹೆಂಗ್ ಅದ್ ಹೇಳಕ್ ಸಾಧ್ಯ, ಇಲ್ಲ ಇಲ್ಲ ಅದೇನಿದೆಯೋ ಹೇಳಿ, ನಾನ್ ಖಂಡಿತ ಅದನ್ನ ನಿಮ್ಗೆ ಮಾಡ್ಕೊಡ್ತೀನಿ ಅಂತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ಅದ್ ನಿನ್ನಿಂದ ಏನೋ ಒಂದ್ ಕಾರ್ಯ ಆಗ್ಬೇಕಾಗಿದೆ, ಅದನ್ನ ಹೇಳಕ್ ಅವ್ರು ಹಿಂಜರಿತಾ ಇದ್ದಾರೆ ನಿಮ್ ತಂದೆ ಅಂತ ಹೇಳ್ತಾಳೆ ಕೈಕೇಯಿ. ಆವಾಗ ರಾಮ ಹೇಳ್ತಾನೆ, ನಮ್ ತಂದೆ ಏನೇ ಹೇಳಿದ್ರು ನಾನ್ ಮಾಡಕ್ ರೆಡಿ, ಅವ್ರು ನನ್ ಹೋಗ್ ನೀರಲ್ಲಿ ಹೋಗ್ ಮುಳುಗು ಅಂದ್ರು ಹೋಗ್ತೀನಿ, ನನ್ನನ್ನ ವನಕ್ ಹೋಗು ಅರಣ್ಯಕ್ ಹೋಗ್ಬಿಡು ಅಂತ ಹೇಳಿದ್ರು ನಾನು ಹೋಗ್ತೀನಿ ಅಂತ ಹೇಳ್ತಾನೆ ರಾಮ. ಅದನ್ನೇ ಇಟ್ಕೋತಾಳೆ ಕೈಕೇಯಿ. ಅದೇಪ ರಾಮ, ನಾನ್ ಕೇಳಿರೋ 2 ವರ ಏನಂದ್ರೆ ಭರತನ್ನ ರಾಜ ಮಾಡ್ಬೇಕು ಮತ್ತು ನೀನು 14 ವರ್ಷ ವನವಾಸಕ್ಕೆ ಹೋಗ್ಬೇಕು, ಇದನ್ನಷ್ಟೇ ನಾನ್ ಕೇಳ್ದೆ, ಅದನ್ನ ಹೇಳಕ್ ನಿಮ್ ತಂದೆಗೆ ಆಗ್ತಾ ಇಲ್ಲ ನಿನ್ಗೆ, ಅದಕ್ಕೆ ಈ ತರ ಕೂತಿದ್ದಾರೆ ಅಂತ ಹೇಳ್ತಾಳೆ. ಆಗ ರಾಮ ತಕ್ಷಣ ಹೇಳ್ತಾನೆ, ಅಯ್ಯೋ ನಂಗೆ ಬಹಳ ಸಂತೋಷ, ಭರತನ್ನ ನೀವು ರಾಜ ಮಾಡ್ಬೇಕಂದ್ರೆ ನಂಗೆ ತುಂಬಾ ಸಂತೋಷ, ಅವ್ನ್ ಒಳ್ಳೆ ರಾಜ ಆಗ್ತಾನೆ ಖಂಡಿತ, ಈಗ್ಲೇ ಇದೇ ಕ್ಷಣದಲ್ಲಿ ನಾವು ನಮ್ಮ ಇವ್ರುಗಳನ್ನ ಏನು ಮೆಸೆಂಜರ್ಸ್ನ ಕಳಿಸ್ಬಿಟ್ಟು, ನಮ್ ಜನರನ್ನ ಕಳಿಸ್ಬಿಟ್ಟು ಅಲ್ಲಿಂದ ಭರತನ್ನ ಕರ್ಕೊಂಬರೋಣ, ಅವನಿಗೆ ಪಟ್ಟಾಭಿಷೇಕ ಮಾಡೋಣ, ಹೆಂಗೂ ಎಲ್ಲ ತಯಾರಿ ಆಗಿದೆ, ಭರತನಿಗೆ ಪಟ್ಟಾಭಿಷೇಕ ಮಾಡೋಣ, ಮತ್ ನಾನ್ ವನವಾಸಕ್ಕೆ ಹೋಗಕ್ ಅದಕ್ಕೆ ಏನಂತೆ, ಹೋಗ್ತೀನಿ ನಾನು ಖಂಡಿತ, ನನಗೆ ವನದಲ್ಲಿ ಹೋಗಿ ಎಲ್ಲಾ ಋಷಿಗಳನ್ನ ನೋಡಕ್ ನಂಗೆ ಸಂತೋಷನೇ, ನಾನು ಹೋಗ್ತೀನಿ, ಅಪ್ಪ ಇದೇ ಅಪ್ಪಂಗೆ ಇಷ್ಟ ಅಂದ್ರೆ ನಾನು ಖಂಡಿತ ಇದನ್ ಮಾಡ್ತೀನಿ ಅಂತ ಹೇಳ್ತಾನೆ. ಒಂಚೂರು ಮನ್ಸಲ್ಲಿ ಬೇಜಾರಿಲ್ಲ, ಒಂಚೂರು ಆತಂಕ ಇಲ್ಲ, ಒಂಚೂರು ಶಾಕ್ ಇಲ್ಲ, ಏನೂ ಇಲ್ಲ. ಯಾವ ಒಂದೇ ಸಂತೋಷದಿಂದ ಒಳಗ್ ಬಂದಿದ್ನೋ ರಾಮ, ಅದೇ ರೀತಿಯಲ್ಲಿ ಮಾತಾಡಿ ಎಲ್ಲ ನಾನ್ ಮಾಡ್ತೀನಿ, ನಾನು ಇದನ್ನ ನಡ್ಸ್ಕೊಡ್ತೀನಿ ನಿಮ್ಗೆ, ನೀವು ಚಿಂತೆ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರಿಗಿಬ್ರಿಗೂ ಒಂದ್ ಪ್ರದಕ್ಷಿಣೆ ಮಾಡ್ಬಿಟ್ಟು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಗ್ ಬರ್ತಾನೆ. ಇದೆಲ್ಲ ಕೇಳಿಸ್ಕೊಂಡು ನಿಂತ್ಕೊಂಡಿದ್ನಲ್ಲ ಲಕ್ಷ್ಮಣ ಅಲ್ಲಿ ಬಾಗ್ಲಲ್ಲಿ, ಅವನಿಗೆ ತುಂಬಾ ಕೋಪ, ಒಂದ್ ಕಡೆ ರೋಷ, ಅದ್ ಮುಖದಲ್ಲಿ ಕಾಣ್ತಾ ಇದೆ ಆ ಕೋಪ, ಇನ್ನೊಂದ್ ಕಡೆ ಅಯ್ಯೋ ಈ ರಾಮನ್ಗೆ ಇಷ್ಟೆಲ್ಲ ಈ ತರ ಅನ್ಯಾಯ ಮಾಡ್ತಾ ಇದ್ದಾಳಲ್ಲ ಕೈಕೇಯಿ, ನಮ್ ತಂದೆ ಈ ತರ ಇದಕ್ ಸಹಾಯ ಅವ್ರ ಜೊತೆಗಿದಾರಲ್ಲ, ಇದನ್ನ ತಡಿತಾ ಇಲ್ವಲ್ಲ ಅಂತ ಒಂದ್ ಕಡೆ ಬೇಜಾರು, ಕಣ್ಣಲ್ಲಿ ನೀರು ಬಾಷ್ಪ ಹಾರ್ಸ್ ಇದಾಗಿ ಬರ್ತಾ ಇದೆ, ಫ್ಲೋ ಆಗ್ತಾ ಇದೆ. ಇನ್ನೊಂದ್ ಕಡೆ ಕೋಪ, ಆದ್ರೂ ಸುಮ್ನೆ ಇರ್ತಾನೆ ರಾಮ ಮಾತಾಡೋ ತನಕ ಇರ್ಬೇಕು ಅಂತ. ಅಲ್ಲಿ ಆಚೆ ಬರ್ತಾರೆ, ಅಲ್ಲಿಯ ಏನೇನ್ ಹೋಮಕ್ಕೆ ಯಜ್ಞಕ್ಕೆ ಬೇಕಾಗಿರೋ ಸಾಮಗ್ರಿ, ಆ ಪಟ್ಟಾಭಿಷೇಕಕ್ಕೆ ಬೇಕಾಗಿರೋ ಆ ಪುಣ್ಯ ನದಿಗಳ ತೀರ್ಥ ಅದೆಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ನೋಡಿ ಒಂದ್ಸರಿ ರಾಮ ಅದಕ್ಕೂ ಒಂದ್ ಪ್ರದಕ್ಷಿಣೆ ಮಾಡ್ಬಿಟ್ಟು, ಇದಿವಾಗ ಇನ್ಮೇಲೆ ಭರತನ ಪಟ್ಟಾಭಿಷೇಕಕ್ಕೆ ಉಪಯೋಗ ಆಗುತ್ತೆ, ಅವನಿಗೆ ಒಳ್ಳೇದಾಗ್ಲಿ ಅಂತ ಒಂದ್ಸರಿ ಮನ್ಸಲ್ಲಿ ಅನ್ಸ್ಕೊಂಡು ವಾಪಸ್ ಬರ್ತಾರೆ. ಬಂದ್ಬಿಟ್ಟು ಮೊದಲನೇದಾಗಿ ಕೌಸಲ್ಯ ಮಾತೆ ಹತ್ರ ಹೋಗ್ತಾನೆ.
ಆ ಟೈಮಲ್ಲಿ ಈ ರಾಮನ ಭಾವ ಹೇಗಿದೆ, ಇದೆಲ್ಲ ಕೇಳಿಸ್ಕೊಂಡ್ರು ಕೂಡ ಒಂಚೂರು ಮನಸ್ಸು ವಿಚಲಿತ ಆಗಲ್ಲ, ಒಂಚೂರು ಏನು ಕೆಟ್ಟ ವಿಚಾರ ಬರಲ್ಲ, ಅಥವಾ ಯಾರ ಮೇಲೂ ಕೋಪ ಇರಲ್ಲ. ಇದು ಎಷ್ಟು ಕಷ್ಟ ಇದೆ ಅಲ್ಲ ಈ ತರ ನಮ್ಗೆ ಈ ಕ್ಷಣದಲ್ಲಿ ನಾಳೆ ಪಟ್ಟಾಭಿಷೇಕ ಅಂತ ಹೇಳಿರ್ತಾರೆ, ನಾವೆಲ್ಲ ತಯಾರಿ ಮಾಡ್ಕೊಂಡು ಬಂದಿರ್ತೀವಿ. ಆ ಲಾಸ್ಟ್ ಮೂಮೆಂಟಲ್ಲಿ ನಮ್ಗೆ ನಿನ್ಗಿಲ್ಲ ಅಂದ್ರೆ, ನಾವಾದ್ರೆ ನಮ್ಮ ಆಸೆಗಳು ಈ ತರ ಒಂದು ವಿನಾಶ ಕಡೆ ಹೋದ್ರೆ ನಾವ್ ಏನ್ ಅನ್ಕೋತೀವಿ, ಎಷ್ಟು ಬೇಜಾರ್ ಮಾಡ್ಕೋತೀವಲ್ಲ ನಾವು. ನಮ್ ರೆಸ್ಪಾನ್ಸ್ ಹೆಂಗಿರುತ್ತೆ, ಕೋಪ ಬರುತ್ತೆ, ಬೇಜಾರಾಗುತ್ತೆ, ಅಯ್ಯೋ ಅನ್ಯಾಯ ಅನ್ಕೋತೀವಿ. ಆದ್ರೆ ರಾಮನಲ್ಲಿ ಅದು ಒಂಚೂರು ಆ ಥರ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಇಲ್ಲಿ ವಾಲ್ಮೀಕಿ ವರ್ಣನೆ ಮಾಡ್ತಾರೆ, ನ ವನಂ ಗಂತು ಕಾಮಸ್ಯ ತ್ಯಜತಃ ಚ ವಸುಂಧರಾಂ ಸರ್ವಲೋಕ ಅತಿಗಸ್ಯ ಇವ ಲಕ್ಷ್ಯತೆ ಚಿತ್ತ ವಿಕ್ರಿಯಾ. ಆ ರಾಮ ಈ ರಾಜ್ಯವನ್ನ ತ್ಯಾಗ ಮಾಡಿ ವನಕ್ಕೆ ಹೋಗೋದಕ್ಕೆ ನಿರ್ಧಾರ ಮಾಡಿರುವಂಥ ರಾಮನಲ್ಲಿ ಒಂಚೂರು ಚಿತ್ತ ವಿಕ್ರಿಯ, ಮನಸ್ಸು ಒಂಚೂರು ಈ ಕಡೆ ಆ ಕಡೆ ಅಲ್ಲಾಡಿ ವಿಕ್ರಿಯತೆ ಬಂದು ಏನೂ ಆಗಿರ್ಲಿಲ್ಲ. ಯಾವ ತರ ರಾಮ ಇದ್ದ ಅಂದ್ರೆ, ಯಾರೋ ಒಬ್ಬ ತಪಸ್ವಿ, ಈ ಪ್ರಪಂಚದ ಸುಖ ದುಃಖ ಇದ್ರೆಲ್ಲದ್ರಿಂದ ದೂರ ಆಗಿರುವಂಥ ತಪಸ್ವಿ, ಅವನ್ಗದು ಅಫೆಕ್ಟೇ ಮಾಡಲ್ವಲ್ಲ, ಆ ರೀತಿ ರಾಮನ ಭಾವ ಇತ್ತು ಅಂತ ವಾಲ್ಮೀಕಿ ವರ್ಣನೆ ಮಾಡ್ತಾರೆ. ಇಲ್ಲಿ ಇದೇ ವಿಷಯವನ್ನ ಕಂಬರಾಮಾಯಣದಲ್ಲಿ ಕಂಬರವರು ಇನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಗೆ ಹೇಳ್ತಾರೆ ಅಂದ್ರೆ, ಈ ರಾಮ ಪಟ್ಟಾಭಿಷೇಕ ಆಗೋದಿದೆ ಇವಾಗ ನನ್ಗೆ ಅಂತ ಅನ್ಕೊಂಡು ಅವನ ಮುಖ ಎಷ್ಟು ಸುಂದರವಾಗಿತ್ತು ಆ ಸಮಯದಲ್ಲಿ. ಕೈಕೇಯಿಯ ಅರಮನೆಗೆ ಹೋಗಕ್ ಮುಂಚೆ ಅವನ ಮುಖ ಹೇಗಿತ್ತು ಅಂದ್ರೆ, ಒಂದು ಸುಂದರವಾದ ಕಮಲದ ಹೂವದ ತರ, ಕಮಲ ಪುಷ್ಪದ ತರ ಇತ್ತು. ಅಲ್ಲಿ ಹೋಗಿ ಆ ವಿಷಯಗಳನ್ನೆಲ್ಲ ಕೇಳ್ಕೊಂಡು ಅಲ್ಲಿಂದ ಆಚೆ ಬರ್ತಾನಲ್ಲ ರಾಮ, ವನವಾಸಕ್ಕೆ ಹೋಗ್ಬೇಕು, ಪಟ್ಟಾಭಿಷೇಕ ಇಲ್ಲ ಅಂತ ಕೇಳ್ಕೊಂಡ್ ಬಂದಾಗ ಅವನ್ ಮುಖ ಇನ್ನ ತುಂಬಾ ಸುಂದರವಾಗಿ, ಅದೇ ಕ್ಷಣದಲ್ಲಿ ಅರಳೋ ಥರ ಹೂವ, ಒಂದು ಕಮಲದ ಹೂವ ಇದ್ರೆ ಅದ್ ಎಷ್ಟು ಸುಂದರವಾಗಿರುತ್ತಲ್ಲ, ಅಷ್ಟು ಸುಂದರವಾಗಿ ಮುಖ ಇತ್ತು. ಅಂದ್ರೆ ಒಂಚೂರು ಎಲ್ಲೂ ಒಂದ್ ವಿಚಲಿತ ಆಗೋದೇ ಅನ್ನೋದೇ ಇಲ್ಲ ರಾಮನಿಗೆ. ಇದ್ ಹೇಗೆ ಹೇಳ್ತಾರೆ ಅಂದ್ರೆ, ಕತ್ಲೆ ಜಾಸ್ತಿ ಆಗ್ತಾ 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 ಹೇಗೆ ಚಂದ್ರನ ಒಂದು ತೇಜಸ್ ಇರುತ್ತಲ್ಲ, ಆ ಚಂದ್ರನ ಲೈಟ್ ಇರುತ್ತಲ್ಲ, ಅದ್ ಇನ್ನೊಂದಷ್ಟು ನಮಗೆ ಬ್ರೈಟ್ ಆಗಿ ಕಾಣುತ್ತೆ ನೋಡಿ. ಅದೇ ತರ ಈ ಒಂದು ಕಷ್ಟದ ಆಪತ್ಕಾಲದಲ್ಲಿ, ಈ ಒಂದು ಕಷ್ಟದ ಸಮಯದಲ್ಲಿ ಈ ರಾಮಚಂದ್ರನ ಮುಖ, ನಾನು ಇನ್ಮೇಲೆ ನಾನು ಇವಾಗ ಪಿತೃವಾಕ್ಯ ಪರಿಪಾಲನೆ ಮಾಡ್ತೀನಿ, ನಮ್ಮ ತಂದೆ ಏನ್ ಹೇಳಿದಾರೋ ಅದನ್ನ ಫಾಲೋ ಮಾಡ್ತೀನಿ ಅನ್ನೋ ಆ ಸಂಕಲ್ಪದಿಂದ ತುಂಬಿಕೊಂಡಿರುವಂತ ಆ ರಾಮನ ಮುಖ ಇನ್ನೊಂದಷ್ಟು ಬ್ರೈಟ್ ಆಗಿತ್ತು ಅಂತ ಹೇಳ್ತಾರೆ ಇಲ್ಲಿ. ಈ ವಿಷಯ ಇವಾಗ ಕೌಸಲ್ಯಕ್ಕೆ ತಿಳಿಸ್ಬೇಕು. ಅಲ್ಲಿ ಹೋಗ್ತಾನೆ ರಾಮ. ಕೌಸಲ್ಯಗೆ ಹೇಳಿದ ತಕ್ಷಣ ಅವ್ಳು ತುಂಬಾ ಒಂಥರ ಮನ್ಸೇ ಒಡೆದು ಹೋಗ್ಬಿಡುತ್ತೆ ಅವಳಿಗೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ, ತುಂಬಾ ಅಳ್ತಾಳೆ. ಅಯ್ಯೋ ಏನಿದು ಅನ್ಯಾಯ, ಈ ತರ ಮಾಡಿದ್ರ ದಶರಥ ರಾಜ, ಹೇಗೆ ಇದ್ ಸಾಧ್ಯ? ಇಲ್ಲ ರಾಮ ನೀನ್ ಹೋಗ್ಬಾರ್ದು, ಅಪ್ಪ ಹೇಳಿದ್ರೆ ಏನಂತೆ, ನಾನ್ ಹೇಳ್ತೀನಿ, ನಿನ್ ಮಾತೃಧರ್ಮನೂ ಫಾಲೋ ಮಾಡ್ಬೇಕಲ್ವಾ, ನಾನ್ ಹೇಳ್ತೀನಿ ನೀನ್ ಹೋಗ್ಬೇಡ ಅಂತಾಳೆ. ಆಗ ನಿಧಾನಕ್ಕೆ ಅವಳಿಗೆ ಸಮಾಧಾನ ಮಾಡಿ ರಾಮ ಎಲ್ಲ ಎಷ್ಟೊಂದ್ ವಿಷಯಗಳನ್ನ ಹೇಳಿ ಕೌಸಲ್ಯಕ್ಕೆ ಸಮಾಧಾನ ಮಾಡ್ತಾನೆ. ಅಪ್ಪ ಹೇಳಿರೋದು ಫಸ್ಟ್, ಅದನ್ನ ನಾನು ಫಾಲೋ ಮಾಡ್ಲೇಬೇಕು. ಫಸ್ಟ್ ಅವ್ರು ಹೇಳಿದ ಮಾತನ್ನ ಫಾಲೋ ಮಾಡ್ತೀನಿ, ಹೋಗ್ ಬರ್ತೀನಿ. ವನವಾಸ ಏನ್ 14 ವರ್ಷ ತಾನೆ, ಅದ್ ಹೀಗೆ ಹೋಗ್ಬಿಡುತ್ತೆ ತಕ್ಷಣ. ನಾನು ಬಂದ ಮೇಲೆ ನಿನಗ್ ಶುಶ್ರೂಷೆ ಮಾಡಿ, ನಿನಗ್ ಸೇವೆ ಮಾಡಿ, ನಿನ್ ಮಾತನ್ನು ನಾನು ಕೇಳ್ತೀನಿ ಅಂತಾಳೆ. ಕೌಸಲ್ಯಕ್ಕೆ ತುಂಬಾ ಬೇಜಾರು. ಅಯ್ಯೋ ನೀನ್ ಸರಿ ನೀನ್ ಹೋಗ್ತೀಯಾ, ಆಯ್ತು ನಾನು ನಿನ್ ಜೊತೆ ಬರ್ತೀನಿ, ನನಗಿಲ್ಲ ಇರಕ್ಕಾಗಲ್ಲ, ನಿನ್ನನ್ ಬಿಟ್ಟು ನಾನು ಇರಕ್ಕಾಗಲ್ಲ, ನೀನ್ ಅಲ್ಲಿ ಹೋದ್ಮೇಲೆ ನಾನ್ ಇಲ್ಲಿದ್ದು ಏನು ಉಪಯೋಗ, ನಾನು ಹೆಂಗ್ ಬಾಳಕ್ಕಾಗತ್ತೆ ನಿನ್ನನ್ ಬಿಟ್ಟು ಅಂತ ಇನ್ನೊಂದಷ್ಟು ಅಳ್ತಾಳೆ. ಆವಾಗ ರಾಮ ಹೇಳ್ತಾರೆ, ನಿನ್ನ ಪತ್ನಿಯಾಗಿ ನಿನ್ನ ಧರ್ಮ ಏನು, ನಿನ್ನ ಪತಿ ಎಲ್ಲಿದಾರೋ ಅವ್ರ ಜೊತೆ ಇರ್ಬೇಕು. ಮತ್ ಇವಾಗ ನಾ ಹೋದ್ರೆ ಆ ಸಮಯದಲ್ಲಿ ಅಪ್ಪನ್ಗೆ ಇನ್ನೊಂದಷ್ಟು ಮನ್ಸು ಒಡೆದೋಗಿರುತ್ತೆ, ಅವ್ರಿಗೆ ತುಂಬಾ ಬೇಜಾರಾಗಿರುತ್ತೆ, ಅವ್ರ ದುಃಖದಲ್ಲಿ ಇರ್ತಾರೆ. ಆಗ ನಿನ್ನ ಕರ್ತವ್ಯ, ಅವ್ರ ಪತ್ನಿಯಾಗಿ ನಿನ್ನ ಕರ್ತವ್ಯ ಏನು, ನೀನ್ ಅವ್ರ ಜೊತೆ ಇರ್ಬೇಕು, ಅವ್ರನ್ನ ನೋಡ್ಕೋಬೇಕು, ಅವ್ರಿಗೆ ಶುಶ್ರೂಷೆ ಮಾಡ್ಬೇಕು ಅಂತ ಇದೆಲ್ಲ ಅಡ್ವೈಸ್ ಮಾಡ್ತಾರೆ ರಾಮ ಕೌಸಲ್ಯಗೆ. ಸೊ ಏನೋ ಹೇಳಿ ಇದೆಲ್ಲ ಆದ್ಮೇಲೆ ಕಡೆ ಕೌಸಲ್ಯಂಗ್ ಗೊತ್ತಾಗುತ್ತೆ, ಕೌಸಲ್ಯಗೆ ಗೊತ್ತಾಗುತ್ತೆ ನಾನು ಏನ್ ಹೇಳಿದ್ರು ರಾಮ ಕೇಳೋನಿಲ್ಲ ಅಂತ. ಅದಕ್ಕೆ ಅವಳ ಕಡೆಯಲ್ಲಿ ಸರಿ ಆಗ್ಲಿ ರಾಮ ಹೋಗ್ಬಾ ಅಂತ ಒಪ್ಕೋತಾಳೆ. ಮತ್ ಬೇಡ್ಕೋತಾಳೆ, ಎಲ್ಲಾ ದೇವತೆಗಳಲ್ಲೂ ಬೇಡ್ಕೋತಾಳೆ, ಈ ನನ್ನ ಮಗನನ್ನ ನೀವು ರಕ್ಷಣೆ ಮಾಡಿ, ಇವನ್ಗೆ ಒಳ್ಳೇದಾಗ್ಲಿ, ಅಲ್ಲಿ ಯಾವುದೇ ಕಷ್ಟ ಬರ್ದೇ ಇರೋ ತರ ವನವಾಸದ ಸಮಯದಲ್ಲಿ ನೀವೆಲ್ಲ ಅವನಿಗೆ ಪ್ರೊಟೆಕ್ಷನ್ ಮಾಡಿ ರಕ್ಷಣೆ ಕೊಡಿ ಅಂತ ಬೇಡ್ಕೊಂಡು ಸರಿ ಅಂತ ಕಳಿಸ್ತಾಳೆ ರಾಮನ್ನ. ಈಗ ಕೌಸಲ್ಯ ಒಪ್ಕೊಂಡ್ಲಾ. ಅಷ್ಟ್ರಲ್ಲಿ ಲಕ್ಷ್ಮಣನ್ಗೆ ಕೋಪ ಬಂದಿತ್ತಲ್ಲ ಆವಾಗ್ಲೇ. ಈಗ ಅವ್ನ್ ಮಾತಾಡ್ತಾನೆ, ಅವ್ನ್ ಹೇಳ್ತಾನೆ, ಏನು ಈ ರಾಜ, ಈ ಮುದುಕನ್ಗೆ ಬುದ್ಧಿ ಇಲ್ಲ, ಎಲ್ಲ ಬುದ್ಧಿ ಭ್ರಷ್ಟ ಆಗೋಗಿದೆ, ಆ ಕೈಕೇಯಿ ಹೇಳಿದ ಮಾತೆಲ್ಲ ಕೇಳ್ಕೊಂಡು ಇವ್ರಿಗೇನಾಯ್ತು, ಇವ್ರ ಬುದ್ಧಿ ಎಲ್ಲೋಯ್ತು. ಆಮೇಲೆ ಅವ್ನು ಹೇಳ್ತಾನೆ, ನೀನ್ ಹೆದರ್ಕೋಬೇಡ ರಾಮ, ನನಗೆಲ್ಲ ನಾನ್ ಶಕ್ತಿವಂತನಾಗಿದ್ದೀನಿ, ನನ್ಗೆಲ್ಲ ಈ ಬರುತ್ತೆ, ನಾವ್ ಒಂದ್ ಕೆಲ್ಸ ಮಾಡೋಣ, ಫೋರ್ಸ್ ಆಗಿ ನಾವು ತಗೊಳ್ಳೋಣ ಈ ರಾಜ್ಯವನ್ನ, ನಾನ್ ಬರ್ತೀನಿ ನಿನ್ ಜೊತೆ, ನಾನ್ ನಿನಗ್ ಸಹಾಯ ಮಾಡ್ತೀನಿ, ನಾನ್ ನೋಡ್ತೀನಿ ಯಾರ್ ನಿಲ್ಸ್ತಾರೆ ನಿನ್ ಪಟ್ಟಾಭಿಷೇಕವನ್ನ, ಯಾರಾದ್ರೂ ಬಂದ್ರೆ ನಾನು ಅವ್ರ ಜೊತೆ ಯುದ್ಧ ಮಾಡಿ ಅವ್ರನ್ನ ನಾಶ ಮಾಡ್ಬಿಡ್ತೀನಿ ಅಂತ ಹಂಗೆಲ್ಲ ಮಾತಾಡಕ್ ಶುರು ಮಾಡ್ತಾನೆ ಲಕ್ಷ್ಮಣ. ಆಗ ರಾಮ ಲಕ್ಷ್ಮಣನಿಗೂ ಹೇಳ್ತಾನೆ, ಇದೆಲ್ಲ ಸರಿಯಲ್ಲ ಲಕ್ಷ್ಮಣ, ಪಿತೃವಾಕ್ಯ ಪರಿಪಾಲನೆ ಮಾಡೋದೇ ನಮ್ಮ ಧರ್ಮ. ಈ ವಂಶದಲ್ಲಿ ಯಾವತ್ತೂ ಯಾರೂ ಕೊಟ್ಟಿದ್ ಮಾತನ್ನ ಹಿಂದೆ ತಗೊಂಡಿಲ್ಲ, ಆ ಮಾತನ್ನ ಅವ್ರು ಫಾಲೋ ಮಾಡಿನೇ ಇದ್ದಿದ್ದಾರೆ, ನಾವು ಅದನ್ನ ಮಾಡ್ಬೇಕು. ಮತ್ತೆ ಧರ್ಮ ಏನು, ಯಾವ ರೀತಿ ನಾವು ಧರ್ಮದಲ್ಲಿ ನಡಿಬೇಕು ಅಂತ ಒಂದಷ್ಟು ಉಪದೇಶ ಮಾಡ್ತಾರೆ ರಾಮ ಲಕ್ಷ್ಮಣನಿಗೆ. ಧರ್ಮ ಹಿ ಪರಮಃ ಲೋಕೆ ಧರ್ಮೇ ಸತ್ಯಂ ಪ್ರತಿಷ್ಠಿತಂ ಧರ್ಮ ಸಂಶ್ರಿತಂ ಏತಚ್ಚ ಪಿತುರ್ ವಚನಂ ಉತ್ತಮಂ. ಈ ಎಲ್ಲಾ ಗುಣಗಳಿದೆ ಈ ಪ್ರಪಂಚದಲ್ಲಿ, ಅದರಲ್ಲಿ ಧರ್ಮನೇ ಪರಮವಾದದ್ದು. ಸತ್ಯ ಕೂಡ ಯಾವಾಗಿರುತ್ತೆ? ಧರ್ಮದಲ್ಲಿ ನಿಷ್ಠೆ ಇದ್ದಾಗ ಮಾತ್ರ ಆ ಸತ್ಯ ನಿಲ್ಲುತ್ತೆ.
ಈ ನಮ್ ತಂದೆ ಹೇಳ್ತಾ ಇರೋದು ಅದ್ರಲ್ಲೂ ಧರ್ಮ ಇದೆ, ನೀನ್ ಅದಕ್ ಏನೋ ಇದ್ ಮಾಡ್ಕೋಬೇಡ, ಈ ತರ ಕೋಪಿಸ್ಕೋಬೇಡ, ಇದು ಸರಿಯಾದ ಒಂದ್ ಪ್ರತಿಕ್ರಿಯೆ ಅಲ್ಲ ನಿಂದು ಅಂತ ಎಲ್ಲ ಹೇಳಿ ನಿಧಾನಕ್ಕೆ ಅವನನ್ನು ಕನ್ವಿನ್ಸ್ ಮಾಡ್ತಾರೆ. ಮುಂದೆ ಹೇಳ್ತಾರೆ, ಸುಖ ದುಃಖೇ ಭಯ ಕ್ರೋಧೌ ಲಾಭಾಲಾಭೌ ಭವಾಭೌ ಯಸ್ಯ ಕಿಂಚಿತ್ ತಥಾ ಭೂತಂ ನೈನು ದೈವಸ್ಯ ಕರ್ಮ ತತ್. ಈ ಲೋಕದಲ್ಲಿ ಸುಖ ದುಃಖ ಭಯ ಕ್ರೋಧ ಲಾಭ ಅಲಾಭ ಮೃತ್ಯು ಜನ್ಮ ಇದೆಲ್ಲಾನು ನಡೆಯೋದು ನಮ್ ಕಂಟ್ರೋಲಲ್ಲಿ ಇರಲ್ಲ ಲಕ್ಷ್ಮಣ, ಇದೆಲ್ಲ ಪ್ರಾರಬ್ಧದ ಪ್ರಕಾರ ನಡೆಯುತ್ತೆ. ಸೊ ಇದರಿಂದ ನಾವು ವಿಚಲಿತರಾಗ್ಬಾರ್ದು. ಕಷ್ಟ ಬಂದ್ರೂ ನಾವು ಹಂಗೆ ಇರ್ಬೇಕು, ಸುಖ ಬಂದ್ರೂ ಹಂಗೆ ಇರ್ಬೇಕು. ಯಾವತ್ತೂ ನಾವು ಕ್ರೋಧ ಮಾಡ್ಕೊಳ್ಳೋದು, ಭಯ ಪಟ್ಕೊಳ್ಳೋದು ಇದೆಲ್ಲ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ಇದೆಲ್ಲ ಯಾವುದು ನಮ್ ಕಂಟ್ರೋಲಲ್ಲಿ ಇಲ್ಲ. ನಾವು ಇದನ್ನೆಲ್ಲ ಒಂದೇ ಸಮವಾಗಿ ನೋಡಕ್ ಕಲ್ತ್ಕೋಬೇಕು ಅಂತ ಹೇಳ್ಕೊಡ್ತಾರೆ ರಾಮ. ಇಲ್ಲಿ ಆಚಾರ್ಯರು ಹೇಳ್ತಾರೆ, ಇದೇ ವಿಷಯ ಮುಂದೆ ಹೋಗ್ತಾ ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ಕೊಡ್ತಾನೆ. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾ ಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಅಂದ್ರೆ ಆ ಸಮಯದಲ್ಲಿ ಅರ್ಜುನ, ಅಯ್ಯೋ ನನ್ಗೆ ಇಷ್ಟೆಲ್ಲ ದುಃಖ ಆಗ್ತಾ ಇದೆ, ಇವ್ರು ನಮ್ ಜನಾನೇ ಇದ್ದಾರೆ, ಅವ್ರನ್ನ ಹೆಂಗ್ ನನ್ ಕೊಲ್ಲೋದು ಅಂತೆಲ್ಲ ಹೇಳಕ್ ಶುರು ಮಾಡಿರ್ತಾನಲ್ಲ. ಆಗ ಕೃಷ್ಣ ಅವನ್ಗೆ ಉಪದೇಶ ಏನ್ ಮಾಡ್ತಾರಂದ್ರೆ, ನೀನು ಈ ಸುಖ ದುಃಖ, ಈ ಲಾಭ ಅಲಾಭ ಇದನ್ನೆಲ್ಲ ನೀನ್ ನೋಡ್ಕೋಬೇಡ, ಅದ್ರ ಕಡೆ ನಿನ್ ಗಮನ ಕೊಟ್ರೆ ನೀನ್ ಏನೋ ಒಂದು ಕರ್ತವ್ಯ ನಿನ್ ಮಾಡಕ್ಕೆ ಆಗಲ್ಲ. ಅದನ್ನ ಒಂದೇ ಸಮವಾಗಿ ಟ್ರೀಟ್ ಮಾಡು, ಒಂದೇ ಸಮದೃಷ್ಟಿಯಿಂದ ನೋಡಕ್ ಕಲ್ತ್ಕೋ. ಆ ರೀತಿಯಲ್ಲಿ ನೀನ್ ಮಾಡಿ ನಿನ್ ಕರ್ತವ್ಯಗಳನ್ನ ಪೂರ್ಸ್ಕೊಂಡಾಗ ನಿನ್ಗೆ ಯಾವ ಪಾಪನೂ ಬರಲ್ಲ ಅಂತ. ಸೊ ಇಲ್ಲಿ ಆಚಾರ್ಯರು ಹೇಳ್ತಾರೆ, ಆ ಸಮಯದಲ್ಲಿ ಒಂದ್ ವೇಳೆ ಅರ್ಜುನನ ಮನ್ಸಲ್ಲಿ ವಿಚಾರ ಬಂದಿರ್ಬೋದು, ಅಯ್ಯೋ ಕೃಷ್ಣಂಗೇನು ಅವನು ಹೇಳ್ತಾನೆ, ಹೇಳೋದಕ್ಕೆ ತುಂಬಾ ಸುಲಭ ಅಂತ. ಆದ್ರೆ ಆಕ್ಚುಲ್ ಆಗಿ ನೋಡಿದ್ರೆ ಇವಾಗ ಕೃಷ್ಣ ಭಗವದ್ಗೀತೆಯಲ್ಲಿ ಏನ್ ಉಪದೇಶ ಮಾಡ್ತಾ ಇದ್ದಾನಲ್ಲ, ಅದನ್ನ ಅವನೇ ಸ್ವತಃ ಮುಂಚಿನ ಅವತಾರದಲ್ಲಿ ರಾಮಾವತಾರದಲ್ಲಿ ಕೃತಿಯಲ್ಲಿ ಮಾಡಿ ತೋರ್ಸಿದ್ದ. ಈಗಿನ ಕಾಲದಲ್ಲಿ ನಾವು ನೋಡ್ತೀವಿ, ತುಂಬಾ ಜನ ನಮ್ಗೆ ಏನೇನೋ ಉಪದೇಶ ಮಾಡ್ತಾ ಇರ್ತಾರೆ, ಆದ್ರೆ ಅವ್ರು ಅದನ್ನ ಪ್ರಾಕ್ಟೀಸ್ ಮಾಡಲ್ಲ ಅಲ್ಲ. ಆದ್ರೆ ರಾಮಾವತಾರದಲ್ಲಿ ಮುಂಚೆ ದೇವರು ಮಾಡಿ ತೋರ್ಸಿದ್ರು ಕೃತಿಯಲ್ಲಿ, ಅದನ್ನೇ ಮುಂದಿನ ಅವತಾರದಲ್ಲಿ ಹೇಳಿದ್ರು ಮಾತಲ್ಲಿ. ಸೊ ಆಚಾರ್ಯರು ಹೇಳೋದು, ನಾವು ನಮ್ ಜೀವನದಲ್ಲಿ ನಾವು ಏನೆಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದನ್ನ ರಾಮನನ್ನ ನೋಡಿ ನಾವು ಫಾಲೋ ಮಾಡ್ಬೇಕು. ರಾಮ ಮಾಡಿದ್ದನ್ನ ನಾವು ಮಾಡ್ಬೇಕು, ಕೃಷ್ಣ ಹೇಳ್ಕೊಟ್ಟಿದ್ದನ್ನ ನಾವು ಮಾಡ್ಬೇಕು. ಕೃಷ್ಣ ಮಾಡಿದ್ದನ್ನ ನಾವು ಮಾಡಕ್ ಹೋದ್ರೆ ಸರಿ ಹೋಗಲ್ಲ. ನಾವು ರಾಮ ಏನ್ ಮಾಡಿದ್ನೋ ಅದನ್ನ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಕೃಷ್ಣ ಏನ್ ಹೇಳದ್ನೋ ಭಗವದ್ಗೀತೆಯಲ್ಲಿ ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಈ ರೀತಿ ನಮ್ಮ ಔಟ್ಲುಕ್ ಇರ್ಬೇಕು. ಸೊ ಇವತ್ತಿನ ಈ ವಿಷಯಗಳಿಂದ ನಾವು ಏನ್ ಕಲಿಬಹುದು? ನಮಗ್ ಕಷ್ಟ ಬಂದಾಗ ನಾವು ಹೇಗ್ ಪ್ರತಿಕ್ರಿಯೆ ಕೊಡ್ತೀವಿ, ನಮ್ ರೆಸ್ಪಾನ್ಸ್ ಏನಿರುತ್ತೆ ಆ ಸಿಚುವೇಶನ್ ಅಲ್ಲಿ?
ಅದನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ನೋಡ್ಬೇಕು. ಸಾಮಾನ್ಯವಾಗಿ ಹೇಳ್ತಾರೆ, ಏನೋ ಒಂದು ಆಪತ್ ಬಂದಾಗ ನಾವು ಅಲ್ಲಿ ಯಾವ ರೀತಿಯಲ್ಲಿ ನಾವು ವರ್ತಿಸ್ಕೊಳ್ತೀವಿ ಅಲ್ಲ, ಅದರಿಂದ ನಮ್ಮಲ್ಲಿ ಯಾವ ರೀತಿಯ ನಮ್ಮ ಚರಿತ್ರ ಇದೆ ಅನ್ನೋದು ಗೊತ್ತಾಗುತ್ತೆ. ಕ್ರೈಸಿಸ್ ರಿವೀಲ್ಸ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ. ಸೊ ಕಷ್ಟ ಬಂದಾಗ್ಲೇ ಗೊತ್ತಾಗೋದು ಯಾರ್ ಏನ್ ಯಾವ ತರ ಇದ್ದಾರೆ ಅಂತ. ನಮಗೂ ಕಷ್ಟ ಬರುತ್ತೆ ಎಷ್ಟೊಂದ್ಸಲಿ, ಸುಖಕ್ಕಿಂತ ದುಃಖನೇ ಜಾಸ್ತಿ ಅನ್ಸುತ್ತೆ ನಮ್ಗೆ ಜೀವನದಲ್ಲಿ. ನಮ್ಗೆ ಒಂದೊಂದ್ ಸಮಯದಲ್ಲಿ ಲಾಭ ಇರ್ಬೋದು, ಆದ್ರೆ ಹೆಚ್ಚಿನ ಸಮಯದಲ್ಲಿ ನಮ್ಗೆ ಏನೋ ಒಂದು ನಷ್ಟನೇ ಆಗುತ್ತೆ. ಸೊ ಇದೆಲ್ಲ ಆದಾಗ ನಾವು ಯಾವ ತರ ನಮ್ಮ ಭಾವ ಇರ್ಬೇಕು? ಒಂದನೇ ಭಾಗ ರಾಮ ಹೇಳ್ದಂಗೆ ಇದೆಲ್ಲ ನಮ್ಮ ಪ್ರಾರಬ್ಧ, ನಾವು ಏನ್ ಅನುಭವಿಸ್ತಾ ಇದ್ದೀವೋ ಅದೆಲ್ಲ ನಮ್ಮ ಪ್ರಾರಬ್ಧದಿಂದ ನಮಗ್ ಬಂದಿದೆ. ಯಾವುದೋ ಜನ್ಮದಲ್ಲಿ ನಾವು ಪಾಪ ಪುಣ್ಯ ಮಾಡಿದೀವಿ, ಅದ್ರ ಫಲವಾಗಿ ಇಲ್ಲಿ ದುಃಖ ಮತ್ತು ಸುಖ ಅನುಭವಿಸ್ತೀವಿ. ಸೊ ಅದು ನನ್ನ ಪ್ರಾರಬ್ಧ, ಇದನ್ನ ನಾನು ಅನುಭವಿಸ್ಲೇಬೇಕು ಅನ್ನೋ ಭಾವದಿಂದ ನಾವು ನಡ್ಕೋಬೇಕು. ಅದು ಒಂದ್ ಭಾಗ. ಇನ್ನೊಂದ್ ರೀತಿಯಲ್ಲಿ ನಾವು ಹೇಗ್ ನೋಡ್ಬೋದಂದ್ರೆ, ಇದೆಲ್ಲ ನನಗೆ ಈ ಕಷ್ಟ ಬಂದಿದೆ, ಓಕೆ, ಇದು ಭಗವಂತ ಏನೋ ನನಗೊಂದು ಪರೀಕ್ಷೆ ಇಟ್ಟಿದ್ದಾನೆ, ಅವನೇ ಈ ಸಿಚುವೇಶನ್ ಅಲ್ಲಿ ಅವನು ಹಾಕಿದ್ಮೇಲೆ ಅವನೇ ನನಗೆ ಇದರಿಂದ ಆಚೆ ಬರಕ್ಕೂ ಅವನೇ ದಾರಿ ತೋರಿಸ್ತಾನೆ. ಆ ರೀತಿ ಅನ್ಕೊಂಡು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು, ನೀವೇ ನನಗ್ ದಾರಿ ತೋರಿಸಿ, ಈ ಕಷ್ಟವನ್ನ ಸಹಿಸ್ಕೊಳ್ಳುವಂಥ ಕ್ಷಮತೆಯನ್ನ ನೀವೇ ಕೊಡಿ ಅಂತ ನಾವು ಪ್ರಾರ್ಥನೆ ಮಾಡ್ಬೇಕು. ಈ ರೀತಿ ನಮ್ಮ ಭಾವ ಇರ್ಬೇಕು. ಆಮೇಲೆ ನಾವು ನೋಡಿದ್ರೆ ಈ ಕೌಸಲ್ಯಗೆ ಮತ್ತೆ ಲಕ್ಷ್ಮಣನಿಗೆ ರಾಮ ಎಷ್ಟು ನಿಧಾನವಾಗಿ, ಎಷ್ಟು ಒಂದು ಶಾಂತ ಮನಸ್ಸಿಟ್ಕೊಂಡು ಎಲ್ಲ ವಿಷಯಗಳನ್ನು ಹೇಳ್ತಾನಲ್ಲ, ಅದರಿಂದ ನಾವೇನ್ ಕಲಿಬೋದಂದ್ರೆ, ತುಂಬಾ ಸರಿ ಕಷ್ಟ ಬಂದಾಗ, ಏನೋ ಒಂದ್ ಸಡನ್ ಆಗಿ ಒಂದ್ ಆಪತ್ ಬಂದಾಗ ಎಲ್ರಿಗೂ ಭಯ ಅನ್ಸುತ್ತೆ. ನಮ್ಮ ಸುತ್ತಲೂ ಇರೋ ಜನ ಹೇಗ್ ರಿಯಾಕ್ಟ್ ಮಾಡ್ತಾರೆ? ಸಾಮಾನ್ಯವಾಗಿ ಸ್ವಲ್ಪ ಜನಕ್ಕೆ ಭಯ ಅನ್ಸುತ್ತೆ, ಸ್ವಲ್ಪ ಜನಕ್ಕೆ ಕೋಪ ಬರುತ್ತೆ, ಸ್ವಲ್ಪ ಜನಕ್ಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ, ಟೆನ್ಷನ್ ಆಗ್ಬಿಡುತ್ತೆ. ಆ ತರ ಎಲ್ರು ಇದ್ದಾಗ ನಾವು ಶಾಂತಿಯಿಂದ ಇರ್ಬೇಕು. ನಾವು ಸರಿಯಾಗಿ ಆ ಒಂದು ಸಿಚುವೇಶನ್ನ ಯಾವ ತರ ಒಂದು ನಾವು ಅನಲೈಸ್ ಮಾಡ್ಬೇಕು ಅಂತ ನೋಡ್ಕೊಂಡು ಅದನ್ನ ಮಾಡಿ, ಏನ್ ಮುಖ್ಯ, ಯಾವುದೇ ಒಂದು ಸಿಚುವೇಶನ್ ಬಂದ್ರೂ ಕೂಡ ನಾವು ಧರ್ಮದಿಂದ ನಡ್ಕೋಬೇಕು ಅನ್ನೋದು ನಮ್ ಗುರಿ ಇರ್ಬೇಕು. ಹೇಗೆ ರಾಮನಿಗೆ ಎಷ್ಟೇ ಈಗ ನನಗ್ ರಾಜ್ಯ ಪಟ್ಟಾಭಿಷೇಕ ಅಂತ ಹೇಳಿದ್ರು, ಇವಾಗ ನನ್ಗೆ ಕೊಡ್ತಾ ಇಲ್ಲ, ಇದು ಅನ್ಯಾಯ, ಅದ್ ಹೆಂಗ್ ಕೈಕೇಯಿ ಹಂಗ್ ಕೇಳಕ್ಕಾಗತ್ತೆ, ಭರತ ಯಾಕ್ ರಾಜ ಆಗ್ಬೇಕು, ಅವ್ರು ಅದೆಲ್ಲ ಏನೂ ತಲೆಗೆ ಹಾಕೊಳ್ಳಿಲ್ಲ. ಅವ್ರದ್ದು ಏನ್ ಗುರಿ ಇತ್ತು? ಪಿತೃವಾಕ್ಯ ಪರಿಪಾಲನಂ. ಪಿತಾ ಏನ್ ಹೇಳಿದ್ದಾರೆ, ತಂದೆ ಏನ್ ಹೇಳಿದ್ದಾರೆ ಅದನ್ನ ನಾನು ಫಾಲೋ ಮಾಡ್ಬೇಕು, ತಂದೆ ಕೊಟ್ಟಿದ್ ಮಾತನ್ನ ನಾನ್ ಕಾಪಾಡ್ಬೇಕು ಅನ್ನೋದು ಒಂದೇ ಅವ್ರಿಗಿತ್ತು. ಮತ್ ತಂದೆ ಹೇಳಿರೋದನ್ನ ಫಾಲೋ ಮಾಡೋದು ನನ್ನ ಧರ್ಮ, ಅದೊಂದೇ ಅವ್ರ ತಲೆಯಲ್ಲಿತ್ತು. ಸೊ ಆ ಧರ್ಮದ ಮುಂದೆ ಬೇರೆ ಯಾವುದು ಅವ್ರಿಗೆ ಇಂಪಾರ್ಟೆಂಟ್ ಇಲ್ಲ. ಅದೇ ತರ ನಮ್ಗೂನು ಒಂದು ಆಪತ್ ಬಂದಾಗ ಯಾವ್ದು ಸರಿಯಾದ ಮಾರ್ಗ, ಯಾವ್ದು ಸರಿಯಾದ ಡಿಸಿಷನ್ ಅದನ್ನ ಮಾತ್ರ ನಾವು ತಗೋಬೇಕು. ಬೇರೆ ಯಾರೇ ಯಾವ ತರಾನೇ ಇರ್ಲಿ, ನಾವು ಆದ್ರೆ ಅವ್ರಿಗೊಂದ್ ಸ್ವಲ್ಪ ಬುದ್ಧಿ ಹೇಳಕ್ ನೋಡ್ಬೋದು ಅಥವಾ ಅವ್ರಿಗೆ ಶಾಂತ ಮಾಡಕ್ ನೋಡ್ಬೋದು. ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾವು ಒಂದು ಕೋಪಿಸ್ಕೊಳ್ದೆ, ಬೇಜಾರ್ ಮಾಡ್ಕೊಳ್ದೆ, ನಾವೊಂದು ಭಾವನಾತ್ಮಕವಾಗಿ ಒಂದು ಯಾವುದೋ ದಾರಿಲಿ ಹೋಗೋದನ್ನ ಬಿಟ್ಟು ಸರಿಯಾದ ಯಾವುದು, ಏನ್ ಮಾಡ್ಬೇಕು, ಯಾವ್ದನ್ ಮಾಡಿದ್ರೆ ಧರ್ಮ ಈ ಸಿಚುವೇಶನ್ ಅಲ್ಲಿ ಅಂತ ನೋಡ್ಕೊಂಡು ನಾವು ನಡ್ಕೊಂಡು ಹೋಗ್ಬೇಕು. ಇದನ್ನ ಇನ್ಫ್ಯಾಕ್ಟ್ ರಾಮ ಯಾವಾಗ್ಲೂ ಧರ್ಮದ ಕಡೆನೇ ಇದ್ದಾನೆ. ನಾವು ಧರ್ಮ ಏನು ಅಂತ ಒಂದು ಆಕ್ಚುಲ್ ಒಂದು ರೂಪದಲ್ಲಿ ನೋಡ್ಬೇಕಂದ್ರೆ ಅದು ರಾಮ. ಇದನ್ನ ಯಾರು ಹೇಳ್ತಾರೆ? ಯಾವ್ದೋ ಋಷಿ ಮುನಿಗಳು ಹೇಳ್ತಾ ಇಲ್ಲ ಇಲ್ಲಿ. ಇದನ್ನ ಮಾರೀಚ, ನಿಮ್ಗೆ ಜ್ಞಾಪಕ ಇರ್ಬೋದಲ್ಲ, ಮಾರೀಚ ಅಂದ್ರೆ ಅಲ್ಲಿ ವಿಶ್ವಾಮಿತ್ರ ಯಜ್ಞದಲ್ಲಿ ಬಂದು ರಾಮ ಅವನನ್ನ ಕೊಂದಿರ್ಲಿಲ್ಲ, ಸುಬಾಹುನ್ ಕೊಂದ್ರು, ಮಾರೀಚನ್ನ ಬಿಟ್ಟಿದ್ರು, ಬದುಕಿಸಿದ್ರು. ಆ ಮಾರೀಚ ಅವನೇ ಮುಂದೆ ಬಂದು ಆ ಒಂದು ಇದ್ರ ವೇಷದಲ್ಲಿ, ಆ ಜಿಂಕೆ ವೇಷದಲ್ಲಿ ಬಂದು ಅಲ್ಲಿ ರಾಮನ್ನ ಎಳ್ಕೊಂಡು ಹೋಗಿ ಅದೆಲ್ಲ ಮಾಡಿದ ಅದೇ ಮಾರೀಚ. ರಾವಣ ಯಾವಾಗ ಬಂದು ಮಾರೀಚನ್ನ ಸಹಾಯ ಕೇಳ್ತಾನಲ್ಲ, ನಾನ್ ಈ ಸೀತೆನ್ ಅಪಹರಣೆ ಮಾಡ್ಬೇಕು, ನೀನ್ ನನಗೆ ಹೆಲ್ಪ್ ಮಾಡ್ಬೇಕಂತ, ಆಗ ರಾವಣನಿಗೆ ಬುದ್ಧಿ ಹೇಳಕ್ಕೆ ಮಾರೀಚ ಹೇಳ್ತಾನೆ ಆ ಸಮಯದಲ್ಲಿ, ರಾಮೋ ವಿಗ್ರಹವಾನ್ ಧರ್ಮಃ ಸಾಧು ಸತ್ಯ ಪರಾಕ್ರಮಃ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಂ ಇವ ವಾಸವಃ. ಹೇಗೆ ಎಲ್ಲಾ ದೇವತೆಗಳಿಗೂ ಇಂದ್ರ ಸ್ವರ್ಗಲೋಕದಲ್ಲಿ ರಾಜ ಆಗಿದಾನಲ್ಲ, ಅದೇ ತರ ಎಲ್ಲಾರಿಗೂ ರಾಮ, ಈ ಪ್ರಪಂಚಕ್ಕೆ ರಾಮ ರಾಜ. ಮತ್ತೆ ಅವನು ಸಾಕ್ಷಾತ್ ಈ ಧರ್ಮವೇ ಒಂದು ರೂಪ ತಗೊಂಡ್ರೆ ಅದು ರಾಮನ ಫಾರ್ಮಲ್ ಇರುತ್ತೆ. ಅವನು ಯಾವತ್ತೂ ಅವನು ಸತ್ಯವನ್ನ ಬಿಟ್ಕೊಡಲ್ಲ, ಅದೇ ಅವನ ಪರಾಕ್ರಮ, ಅದೇ ಅವನ ಸೀಕ್ರೆಟ್. ಯಾಕೆ ರಾಮ ಪರಾಕ್ರಮಿ ಅಂತ ಹೇಳ್ತೀವಿ? ಯಾಕಂದ್ರೆ ಅವನ ಧರ್ಮವನ್ನ ಯಾವತ್ತೂ ಬಿಡಲ್ಲ. ಸೊ ಈ ತರ ರಾಮನ ಸ್ವರೂಪ ಇದೆ ಅಂತ ಮಾರೀಚ ಕೂಡ ಹೇಳಿದ್ದ. ಸೊ ಈ ವಿಷಯಗಳನ್ನೆಲ್ಲ ನಾವು ಇಟ್ಕೊಂಡು ಮನ್ಸಲ್ಲಿ ನಾವು ರಾಮನಿಂದ ಕಲಿಬೇಕು. ನಮ್ ಜೀವನದಲ್ಲೂ ನಾವು ರಾಮನ ಕ್ವಾಲಿಟೀಸ್ ನಮ್ ಗೈಡೆನ್ಸ್ ಆಗಿ ತಗೋಬೇಕು. ನಮಗೆ ಈ ರಾಮಾಯಣದ ಒಂದು ಏನ್ ಕಥೆ ಇದೆ, ಅದ್ ಬರೀ ಕಥೆ ಅಂತ ಕೇಳಿಸ್ಕೊಳ್ಳೋದಲ್ಲ, ಅದರಿಂದ ನಮ್ ಜೀವನಕ್ಕೆ ಏನ್ ಒಂದು ಪಾಠ ಸಿಗುತ್ತೆ, ನಾವು ಯಾವ ರೀತಿ ರಾಮನಂತೆ ನಡ್ಕೊಳ್ಬೋದು ಅಂತ ನಾವು ನೋಡಿದಾಗ ಈ ಒಂದು ಘಟನೆಯಲ್ಲಿ ನಮ್ಗೆ ಬಹಳಷ್ಟು ಕಲಿಯೋದಿದೆ. ಅದೆಲ್ಲ ನಾವು ಕಲಿಯೋ ತರ ಒಂದ್ ಸದ್ಬುದ್ಧಿ ನಮಗ್ ಭಗವಂತನೇ ಕೊಡ್ಬೇಕು, ಆಚಾರ್ಯರ ಕೃಪೆ ಇರ್ಬೇಕು ನಮ್ಮ ಮೇಲೆ. ಆವಾಗ ನಾವು ಇದೆಲ್ಲ ಕಲ್ತ್ಕೊಂಡು ನಮ್ ಜೀವನದಲ್ಲೂ ಫಾಲೋ ಮಾಡಕ್ಕೆ ಸಾಧ್ಯ ಇದೆ. ಆ ಕೃಪೆ ನಮ್ಗೆ ನಮ್ಮ ಮೇಲೆ ಸದಾ ಅವರಿಂದ ಇರ್ಲಿ ಅಂತ ಬೇಡ್ಕೊಳ್ಳೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ.
ಎಲ್ರಿಗೂ ನಮಸ್ಕಾರ. ನಾಳೆ ಮತ್ತೆ ಸಿಗೋಣ, ಬೇರೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಧನ್ಯವಾದ.